ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ತಾಡಾಸನ ಹೇಗೆ ಮಾಡೋದು ಅಂತ ನೋಡೋಣ. ತಾಡಾಸನ ಹೆಸರೇ ಹೇಳೋ ಥರ ತಾಡ ಅಂದರೆ ಬೆಟ್ಟ, ಅಂದರೆ ಇದು ಮೌಂಟೇನ್ ಪೋಸ್. ತಾಡಾಸನದಲ್ಲಿ ಬೇರೆ ಬೇರೆ ವಿಧಾನಗಳಿದೆ. ಮೊದಲಿಗೆ ಕಾಲುಗಳೆರಡು ಜೋಡಿಸಿರ್ಬೇಕು, ಕೈಗಳು ತೋಳು ಮತ್ತು ಸಂಪೂರ್ಣ ಕೈ ಭಾಗ ದೇಹಕ್ಕೆ ಅಂಟಿರ್ಬೇಕು, ಎದೆನ ಈ ರೀತಿಲಿ ಹಿಗ್ಸಿರ್ಬೇಕು, ಬೆನ್ನೆಲುಬು ಸಹ ಹಿಗ್ಗಿಸ್ಬೇಕು. ನಾವು ದೇಹದ ಸಂಪೂರ್ಣ ಅಂಗಗಳು ಮೇಲಿಂದ ಕೆಳಗಿನ ತನಕ ಎಲ್ಲ ಅಂಗಗಳನ್ನು ಬಿಗಿಗೊಳಿಸ್ತಾ ಹೋಗ್ಬೇಕು. ದೃಷ್ಟಿ ನೇರವಾಗಿರ್ಬೇಕು, ಉಸಿರಾಟ ಸಹಜವಾಗಿರ್ಬೇಕು, ಪೂರಕ ಹಾಗೂ ರೇಚಕ ಮಾಡ್ತಾ ಹೋಗ್ಬೇಕು. ಏಳರಿಂದ ಎಂಟು ಬಾರಿ ಉಸಿರಾಟ ಆಡಬೇಕಾಗತ್ತೆ. ಇದು ಒಂದು ವಿಧ. ತಾಡಾಸನದಲ್ಲಿ ಎರಡನೇ ವಿಧದಲ್ಲಿ ಕೈಗಳು ಸ್ವಲ್ಪ ನಮ್ಮ ದೇಹದಿಂದ ಅಂತರವನ್ನು ಕಾಪಾಡಿಕೊಳ್ಬೇಕು ಈ ರೀತಿ. ಇದರಲ್ಲೂ ಸಹ ಎದೆಯ ಭಾಗವನ್ನು ಹಿಗ್ಗಿಸ್ತಾ ದೃಷ್ಟಿ ನೇರವಾಗಿರಬೇಕು, ಮುಖದಲ್ಲೊಂದು ಮಂದಹಾಸ ಇರಬೇಕು, ಸಹಜವಾದ ಉಸಿರಾಟ. ಹಾಗೆ ಮೂರನೇ ಕ್ರಮ, ಎಲ್ಲ ಸ್ಥಿತಿನಲ್ಲೂ ಏಳರಿಂದ ಎಂಟು ಬಾರಿ ಉಸಿರಾಡಬೇಕಾಗತ್ತೆ. ಮೂರನೇ ಕ್ರಮದಲ್ಲಿ ನಾವು ಏನ್ ಮಾಡ್ಬೋದು ಅಂದ್ರೆ, ಊರ್ಧ್ವ ಹಸ್ತ ನಮಸ್ಕಾರ ತಾಡಾಸನ, ಈ ಸ್ಥಿತಿಲಿ ತಾಡಾಸನ ಮಾಡುವಂಥದ್ದು. ಇದರಲ್ಲೂ ಹಾಗೆ ದೃಷ್ಟಿ ನೇರವಾಗಿರ್ಬೇಕು, ದೇಹದ ಪ್ರತಿಯೊಂದು ಭಾಗ ಭಾಗನೂ ಬಿಗಿಗೊಳಿಸಿರ್ಬೇಕು. ನಂತರ ನಾವು ಎರಡೂ ಕೈನ ಸೇರಿಸಿ ಕೈನ ಹೀಗೆ ಮೇಲೆ ಮಾಡಬೇಕು. ಮೇಲ್ ಮಾಡ್ತಾ ಈ ಸ್ಥಿತಿಲೂ ಹಾಗೆ ಎರಡು ಪಾದಗಳು ಸೇರಿರ್ಬೇಕು. ಮಂಡಿಯ ಚಿಪ್ಪನ್ನು ಮೇಲಕ್ಕೆ ಎಳಿತಾ ಇರಬೇಕು. ನಮ್ಮ ಸೊಂಟದ ಭಾಗ ರೇಡಿಯಲ್ ಪಾಯಿಂಟ್ ಆಗುತ್ತೆ. ಅದರಿಂದ ಮೇಲ್ ಇರ್ತಕ್ಕಂಥ ಭಾಗನ ಮೇಲೆ ಎಳಿಬೇಕು, ಅದರಿಂದ ಕೆಳಗಿರೋ ಭಾಗನ ಕೆಳಕ್ಕೆ ಎಳಿಬೇಕು. ಎಷ್ಟು ಸಾಧ್ಯನೋ ಅಷ್ಟು ಎಳಿಬೇಕಾಗತ್ತೆ. ಇದು ಬದ್ಧಾಂಗುಲಿ ತಾಡಾಸನ. ಇದರಲ್ಲೇ ನಾವು ನಿಧಾನವಾಗಿ ಪಾದಗಳ ಎರಡನ್ನು ಮೇಲೆ ಮಾಡ್ಬೋದು. ಸ್ಥಿತಿ ಹಾಗೆ ಇರಬೇಕು, ಅದರಲ್ಲಿ ಸ್ಥಿತಿಲಿ ಏನು ವ್ಯತ್ಯಾಸ ಇರೋದಿಲ್ಲ. ಈ ಸ್ಥಿತಿಲಿ ಏಳರಿಂದ ಎಂಟು ಬಾರಿ ಸಹಜವಾಗಿ ಉಸಿರಾಡಬೇಕಾಗತ್ತೆ. ಹಾಗೆ ನಿಧಾನ ಪಾದಗಳನ್ನು ಇಳಿಸಿ ಕೈಗಳನ್ನ ಬಿಡಿಸ್ಕೊಂಡು ಕೈ ತಿರುಗಿಸಿ ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸ್ತಾ ಬರಬೇಕು. ಕೈಗಳನ್ನ ಇಳಿಸ್ಬೇಕಾದ್ರೆ ನಾವು ರಕ್ತ ಸಂಚಾರ ಆಗೋದನ್ನ ಗಮನಿಸ್ತಾ ಬರಬೇಕು. ರಕ್ತ ರಕ್ತ ಮೇಲಿಂದ ಕೆಳಗೆ ಹರಿಯೋದನ್ನ ಗಮನಿಸ್ತಾ ಬರಬೇಕು. ರಕ್ತ ಬೆರಳಿನ ತುದಿಯ ತನಕ ಹರಿಯೋದನ್ನ ಗಮನಿಸ್ತಾ ಬರಬೇಕು. ಹಾಗೆ ವಿಶ್ರಾಂತಿ ಸ್ಥಿತಿ. ಈ ಸ್ಥಿತಿಯಲ್ಲಿ ಎರಡು ಕಳ್ಳ ಕಣ್ಣುಗಳನ್ನು ಮುಚ್ಕೊಂಡು ನಾವು ದೇಹವನ್ನ ಗಮನಿಸ್ತಾ ಹೋಗ್ಬೇಕು. ದೇಹದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳನ್ನ ಗಮನಿಸ್ತಾ ಹೋಗ್ಬೇಕಾಗತ್ತೆ. ತಾಡಾಸನದಲ್ಲೇ ನಾವು ನಮಸ್ಕಾರ ಸ್ಥಿತಿಯಲ್ಲೂ ಕೂಡ ತಾಡಾಸನ ಮಾಡ್ಬೋದು. ನಮಸ್ಕಾರ ಸ್ಥಿತಿ, ದೃಷ್ಟಿ ನೇರ, ಪಾದಗಳನ್ನ ಸೇರಿಸಿರ್ಬೇಕು. ಸೊಂಟದ ಭಾಗನ ರೇಡಿಯಲ್ ಪಾಯಿಂಟ್ ಮಾಡಿ ಸೊಂಟದಿಂದ ಮೇಲ್ಭಾಗನ ಮೇಲಕ್ಕೆ ಎಳಿಬೇಕು, ಸೊಂಟದಿಂದ ಕೆಳಭಾಗನ ಕೆಳಕ್ಕೆ ಬಿಗಿಗೊಳಿಸ್ತಾ ಹೋಗ್ಬೇಕು, ಎಳಿಬೇಕು ಎಷ್ಟು ಸಾಧ್ಯನೋ ಅಷ್ಟು. ಈ ಸ್ಥಿತಿಯಲ್ಲಿ ಸಹಜವಾಗಿ ಏಳರಿಂದ ಎಂಟು ಬಾರಿ ಉಸಿರಾಡೋದು.
ಹಾಗೆ ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸ್ಬೇಕು. ಮತ್ತೆ ವಿಶ್ರಾಂತಿ. ಇನ್ನೊಂದು ವಿಧ ಇದರಲ್ಲಿ ಏನಂತ ಹೇಳಿದ್ರೆ, ತಾಡಾಸನದಲ್ಲಿ ನಾವು ಗೋಮುಖಾಸನ ಮಾಡ್ಬೋದು. ಎರಡು ಹಸ್ತದಲ್ಲಿ ಗೋಮುಖಾಸನ ಮಾಡ್ಬೋದು, ಇನ್ನೊಂದು ಒಂದೊಂದು ಹಸ್ತದಲ್ಲಿ ಮಾಡ್ಬೋದು. ಎರಡು ಹಸ್ತದಲ್ಲಿ ಹೇಗ್ ಮಾಡೋದು ಅಂತ ಹೇಳಿದ್ರೆ, ಹೀಗೆ ಕೈಗಳನ್ನ ಮೇಲಕ್ಕೆ ತಗೊಳ್ಬೇಕು, ಕೈಗಳನ್ನ ರೊಟೇಟ್ ಮಾಡುವಂಥದ್ದು, ತಿರುಗಿಸೋದು. ತಿರುಗಿಸಿದ ನಂತರ ಎರಡೂ ಕೈಗಳನ್ನ ಹೀಗೆ ಬೆನ್ನ ಮೇಲೆ ಇಡುವಂಥದ್ದು. ಎರಡೂ ಕೈಗಳ ತೋಳುಗಳು ನಮ್ಮ ಕಿವಿಯ ಭಾಗಕ್ಕೆ ತಾಕ್ತಾ ಇರಬೇಕು. ಸ್ಥಿತಿ ಹೀಗೆ ಬರುತ್ತೆ. ಇದು ಒಂದು ವಿಧವಾದ ತಾಡಾಸನ ಆಗಿರುತ್ತೆ. ಇದರಲ್ಲೂ ಸಹ ನಾವು ಏಳರಿಂದ ಎಂಟು ಬಾರಿ ಸಹಜವಾಗಿ ಉಸಿರಾಡುವ ಉಸಿರಾಟ ಮಾಡಬೇಕು. ಊರ್ಧ್ವ ಹಸ್ತ ತಾಡಾಸನ, ಹೀಗೆ ಕೈಗಳ ಮೇಲಕ್ಕೆ ಮಾಡಿ ಮುಂದಕ್ಕೆ ಮಾಡಿ ಹೀಗೆ ಹಿಡಿದು ಇದರಲ್ಲೂ ಸಹ ತೋಳುಗಳನ್ನ ಎರಡೂ ಕಿವಿಗೆ ತಾಕ್ಸಿರ್ಬೇಕು. ಇದು ಊರ್ಧ್ವ ಹಸ್ತ ತಾಡಾಸನ ಆಗುತ್ತೆ. ಸ್ಥಿತಿ ಹೀಗಿರುತ್ತೆ. ಊರ್ಧ್ವ ಹಸ್ತ ತಾಡಾಸನದ ನಂತರ ಎರಡೂ ಕೈಗಳನ್ನ ನಿಧಾನವಾಗಿ ಕೆಳಗಿಳಿಸ್ತಾ ಬರಬೇಕು. ನಂತರ ವಿಶ್ರಾಂತಿ ಮಾಡಿ ಮತ್ತೆ ಮುಂದಿನ ಪ್ರಕಾರ ಮಾಡ್ಬೋದು. ಇದೆಲ್ಲ ಒಟ್ಟಿಗೆ ಮಾಡುವಂಥದ್ದಲ್ಲ, ಒಂದೊಂದು ಪ್ರಕಾರಗಳು ಒಂದೊಂದು ದಿನ ನಾವು ಅಭ್ಯಾಸ ಮಾಡ್ಬೋದು. ಇದೇ ತಾಡಾಸನದಲ್ಲಿ ಏಕಹಸ್ತ ಗೋಮುಖಾಸನ ಮಾಡಬೇಕು ಅಂದ್ರೆ ಹೇಗೆ ಅಂತ ನೋಡೋಣ. ಮೊದಲಿಗೆ ಬಲಗೈ ಮೇಲಕ್ಕೆ ಮಾಡುವಂಥದ್ದು ಊರ್ಧ್ವ ಹಸ್ತ. ನಂತರ ಬಲಗೈನ ಹಿಂದೆ ಮಾಡಬೇಕು, ಬಗ್ಗಿಸ್ಬೇಕು ಮೊಣಕೈ ಹತ್ರ. ಕಿವಿಗೆ ತೋಳು ತಾಕ್ತಾ ಇರಬೇಕು. ನಂತರ ಬೆನ್ನು ಮೂಳೆಯ ಮಧ್ಯ ಭಾಗಕ್ಕೆ ಎಡಗೈನ ತೆಗೆದುಕೊಂಡು ಹೋಗ್ಬೇಕು. ಹಾಗೆ ಈ ತರ ಇರ್ತದೆ ಸ್ಥಿತಿ. ನಾವು ಇನ್ನೊಂದು ಕೈನ ಹೀಗೆ ಬಂಧಿಸ್ಬೇಕು, ಲಾಕ್ ಮಾಡಬೇಕು. ಈ ಸ್ಥಿತಿಲೂ ಸಹ ಏಳರಿಂದ ಎಂಟು ಬಾರಿ ನಾವು ಉಸಿರಾಟದ ಕ್ರಮವನ್ನು ಮಾಡ್ಬೇಕಾಗುತ್ತೆ ಸಹಜವಾಗಿ. ಏಳರಿಂದ ಎಂಟು ಉಸಿರಾಟದ ಕ್ರಮದ ನಂತರ ನಾವು ಮೊದಲಿಗೆ ಎಡಗೈಯನ್ನು ಕೆಳಗೆ ಮಾಡಬೇಕು, ಬಲಗೈ ಊರ್ಧ್ವ ಹಸ್ತ ಮಾಡಿ ನಿಧಾನವಾಗಿ ಕೈನ ಕೆಳಗಿಳಿಸ್ತಾ ಬರಬೇಕು. ಹಾಗೆ ನಾವು ವಿಶ್ರಾಂತಿ ಮಾಡಬೇಕು. ಬಲಗೈ ಊರ್ಧ್ವ ಹಸ್ತ ಮಾಡಿ ನಂತರ ಗೋಮುಖಾಸನ ಮಾಡಿರ್ತೀವಿ. ಹಾಗಾಗಿ ದೇಹದ ಬಲಭಾಗ ಹಾಗೂ ಎಡಭಾಗದಲ್ಲಿ ವ್ಯತ್ಯಾಸ ಆಗಿರೋದನ್ನ ನಾವು ಗಮನಿಸ್ತಾ ಹೋಗ್ಬೇಕಾಗತ್ತೆ. ಹಾಗೆ ಇನ್ನೊಂದು ಕೈ, ಎಡಗೈ ಊರ್ಧ್ವ ಹಸ್ತ, ಬಲಗೈ ಬೆನ್ನು ಮೂಳೆಯ ನಡುವೆ, ನಂತರ ಕೈ ಹಿಂದೆ ಮಾಡ್ತಾ ಎಡಗೈ ಬಲ್ ಎಡಗೈಯಿಂದ ಬಲಗೈಯನ್ನ ಲಾಕ್ ಮಾಡಬೇಕು. ತೋಳು ಕಿವಿಗೆ ತಾಕಿರ್ಬೇಕು, ದೃಷ್ಟಿ ನೇರ. ಈ ಸ್ಥಿತಿಲೂ ಸಹ ಏಳರಿಂದ ಎಂಟು ಬಾರಿ ಸಹಜವಾಗಿ ಉಸಿರಾಡಬೇಕು. ನಂತರ ನಿಧಾನಕ್ಕೆ ಬಲಗೈ ಇಳಿಸಿ ನಂತರ ಎಡಗೈನ ಕೆಳಗೆ ತರ್ತಾ ಹೋಗೋದು. ನಂತರ ವಿಶ್ರಾಂತಿ. ವಿಶ್ರಾಂತಿಲಿ ಮತ್ತೆ ನಾವು ದೇಹವನ್ನು ಗಮನಿಸ್ತಾ ಹೋಗ್ಬೇಕಾಗತ್ತೆ. ತಾಡಾಸನದಲ್ಲಿ ಇನ್ನೊಂದು ಪ್ರಕಾರ ಇದೆ. ಅದೇನಂತ ಹೇಳಿದ್ರೆ, ತಾಡಾಸನದಲ್ಲಿ ಪಶ್ಚಿಮ ನಮಸ್ಕಾರ ಮಾಡೋದು. ಎರಡು ಕೈಗಳನ್ನ ಹಿಂದೆ ನಾವು ನಮಸ್ಕಾರ ಸ್ಥಿತಿಲಿ ಇಟ್ಕೊಳ್ಳೋದು. ಆದಷ್ಟು ನಮ್ಮ ಕೈ ದೇಹಕ್ಕೆ ಸಮವಾಗಿರಬೇಕು. ಇದರಲ್ಲೂ ಸಹ ಬೆನ್ನು, ಎದೆಯ ಭಾಗ ಹಿಗ್ಗಿಸ್ಬೇಕು. ಕೈ ಎರಡು ಈ ರೀತಿಯಲ್ಲಿ ಜೋಡಿಸ್ಬೇಕಾಗತ್ತೆ. ಹಾಗೆ ನಿಧಾನವಾಗಿ ಎರಡು ಕೈ ಬಿಡಿಸೋಣ. ವಿಶ್ರಾಂತಿ. ದೇಹವನ್ನು ಗಮನಿಸ್ತಾ ಹೋಗ್ಬೇಕು.
ತಾಡಾಸನದಲ್ಲಿ ತುಂಬಾ ಉಪಯೋಗಗಳಿದೆ. ಮೊದಲನೇದು ಏನಂತ ಹೇಳಿದ್ರೆ, ನಮ್ಮ ದೇಹದ ಸಮತೋಲನಗಳನ್ನ ನಾವು ಕಾಪಾಡ್ಬೋದು. ಬ್ಯಾಲೆನ್ಸ್, ಮೌಂಟೇನ್ ಪೋಸ್, ಈ ಆಸನನ ನಾವು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ದೇಹನ ನಾವು ಬ್ಯಾಲೆನ್ಸ್ ಮಾಡೋದ್ ಕಲಿಬೋದು, ಸಮತೋಲನ ಕಾಪಾಡ್ಕೊಳ್ಬೋದು. ಹಾಗೆ ಚಿಕ್ಕ ವಯಸ್ಸಿಂದ ಇದನ್ನ ಕ್ರಮವಾಗಿ ಅಭ್ಯಾಸ ಮಾಡಿದ್ರೆ ದೇಹ ಎತ್ತರ ಬೆಳೆಯೋಕೆ ಅನುಕೂಲ ಮಾಡಿಕೊಡುತ್ತೆ. ಹಾಗೆ ಈ ಆಸನದಿಂದ ಏಕಾಗ್ರತೆ, ಕೆಲಸದಲ್ಲಿ ಗಮನ ಹರಿಸೋದು ಜಾಸ್ತಿ ಆಗೋಕ್ ಶುರುವಾಗುತ್ತೆ, ಏಕಾಗ್ರತೆ ಬರುತ್ತೆ. ಈ ಆಸನದಲ್ಲಿ ನಾವು ಪೂರ್ತಿ ದೇಹದ ಎಲ್ಲಾ ಭಾಗಗಳನ್ನು ಬಿಗಿಗೊಳಿಸೋದ್ರಿಂದ ಮಾಂಸಖಂಡಗಳು, ನರಗಳು, ಸ್ನಾಯುಗಳು ಇದು ಬಿಗಿಗೊಳ್ಳೋದ್ರಿಂದ ದೇಹದ ಎಲ್ಲಾ ಭಾಗಕ್ಕೂ ಸಂಚ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಲವಲವಿಕೆಯಿಂದ ಇರ್ಬೋದು ಈ ಆಸನ ಮಾಡೋದ್ರಿಂದ. ಹಾಗೂ ಈ ಆಸನದಲ್ಲಿ ಜೀರ್ಣಕ್ರಿಯೆ ಹೆಚ್ಚ್ ಹೆಚ್ಚಾಗ್ತಾ ಹೋಗುತ್ತೆ. ಈ ತರ ಈ ಆಸನದಿಂದ ತುಂಬಾ ಉಪಯೋಗಗಳಿದೆ. ತಾಡಾಸನ ದಿನ ಮಾಡೋದ್ರಿಂದ ಈ ಎಲ್ಲ ಉಪಯೋಗಗಳನ್ನು ನಾವು ಪಡ್ಕೊಳ್ಬೋದಾಗತ್ತೆ. ಧನ್ಯವಾದಗಳು.